ಗಣಪತಿ ಶಾರದಾ ಗುರುಭ್ಯೋ ನಮಃ. ತ್ವಮೇವ ಮಾತಾ ಚ ಪಿತಾ ತ್ವಮೇವ, ತ್ವಮೇವ ಬಂಧುಶ್ಚ ಸಖಾ ತ್ವಮೇವ, ತ್ವಮೇವ ವಿದ್ಯಾ ದ್ರವಿಣಂ ತ್ವಮೇವ, ತ್ವಮೇವ ಸರ್ವಂ ಮಮ ದೇವ ದೇವ. ಶ್ರೋತೃಗಳಿಗೆ ಶ್ರೀ Shiva Purana ದ ಶತರುದ್ರ ಸಂಹಿತೆಗೆ ಸ್ವಾಗತ. ಈ ಭಾಗದಲ್ಲಿ ನಾವು ಶಿವನ ಸುರೇಶ್ವರ ಅವತಾರದ ಕಥೆ ಹಾಗೂ ಉಪಮನ್ಯುವಿನ ತಪಸ್ಸು ಮತ್ತು ಅವನಿಗೆ ಉತ್ತಮ ವರಪ್ರಾಪ್ತಿಯಾದುದನ್ನು ತಿಳಿಯಲಿದ್ದೇವೆ. ನಂದೀಶ್ವರನು ಹೇಳುತ್ತಾನೆ, ಸನತ್ಕುಮಾರರೇ, ಈಗ ನಾನು ಧೌಮ್ಯನ ಅಣ್ಣನಾದ ಉಪಮನ್ಯುವಿನ ಹಿತಸಾಧನೆ ಮಾಡಿದ್ದ ಪರಮಾತ್ಮ ಶಿವನ ಸುರೇಶ್ವರ ಅವತಾರವನ್ನು ವರ್ಣಿಸುವೆನು. ಉಪಮನ್ಯುವು ವ್ಯಾಘ್ರಪಾದ ಮುನಿಯ ಪುತ್ರನಾಗಿದ್ದನು. ಅವನು ಹಿಂದಿನ ಜನ್ಮದಲ್ಲಿ ಸಿದ್ಧಿಯನ್ನು ಪಡೆದಿದ್ದನು ಮತ್ತು ವರ್ತಮಾನ ಜನ್ಮದಲ್ಲಿ ಮುನಿಕುಮಾರನಾಗಿ ಹುಟ್ಟಿದ್ದನು. ಅವನು ಶೈಶವಾವಸ್ಥೆಯಿಂದಲೂ ತಾಯಿಯ ಜೊತೆಗೆ ಮಾವನ ಮನೆಯಲ್ಲೇ ಇರುತ್ತಿದ್ದನು ಹಾಗೂ ಪ್ರಾರಬ್ಧದಿಂದ ದರಿದ್ರನಾಗಿದ್ದನು. ಒಂದು ದಿನ ಅವನಿಗೆ ಬಹಳ ಕಡಿಮೆ ಹಾಲು ಕುಡಿಯಲು ಸಿಕ್ಕಿತು. ಅದರಿಂದ ತನ್ನ ತಾಯಿಯಲ್ಲಿ ಅವನು ಪದೇ ಪದೇ ಹಾಲನ್ನು ಕೇಳತೊಡಗಿದನು. ಅವನ ತಪಸ್ವಿನಿ ತಾಯಿಯು ಮನೆಯೊಳಗೆ ಹೋಗಿ ಒಂದು ಉಪಾಯವನ್ನು ಮಾಡಿದಳು. ಉಂಚವೃತ್ತಿಯಿಂದ ತಂದಿರುವ ಕೆಲವು ಬೀಜಗಳನ್ನು ಅರೆದು ಅದನ್ನು ನೀರಿನಲ್ಲಿ ಕದಡಿ ಕೃತ್ರಿಮ ಹಾಲನ್ನು ತಯಾರಿಸಿದಳು. ಮತ್ತೆ ಮಗನಿಗೆ ಪುಸಲಾಯಿಸಿ ಅದನ್ನು ಕುಡಿಯಲು ಕೊಟ್ಟಳು. ತಾಯಿಯು ಕೊಟ್ಟ ನಕಲಿ ಹಾಲನ್ನು ಕುಡಿದು ಬಾಲಕ ಉಪಮನ್ಯುವು ಇದು ಹಾಲಲ್ಲ ಎಂದು ಹೇಳಿದನು. ಹೀಗೆ ಹೇಳಿ ಅವನು ಪುನಃ ಅಳತೊಡಗಿದನು. ಮಗುವಿನ ಅಳುವಿನಿಂದ ತಾಯಿಗೆ ಬಹಳ ದುಃಖವಾಯಿತು. ತನ್ನ ಕೈಯಿಂದ ಉಪಮನ್ಯುವಿನ ಕಣ್ಣುಗಳನ್ನು ಒರೆಸಿ ಲಕ್ಷ್ಮಿಯಂತಿರುವ ಆ ತಾಯಿಯು ಹೇಳುತ್ತಾಳೆ, ಮಗು, ನಾವು ಸದಾ ಕಾಡಿನಲ್ಲಿ ವಾಸಿಸುವವರು, ನಮಗೆ ಇಲ್ಲಿ ಹಾಲು ಎಲ್ಲಿ ಸಿಗಬೇಕು? ಭಗವಾನ್ ಶಿವನ ಕೃಪೆಯಿಲ್ಲದೆ ಯಾರಿಗೂ ಹಾಲು ಸಿಗುವುದಿಲ್ಲ. ವತ್ಸನೆ, ಹಿಂದಿನ ಜನ್ಮದಲ್ಲಿ ಭಗವಾನ್ ಶಿವನಿಗಾಗಿ ಮಾಡಿದುದೇ ಈ ಜನ್ಮದಲ್ಲಿ ನಮಗೆ ಸಿಗುವುದು. ತಾಯಿಯ ಮಾತನ್ನು ಕೇಳಿ ಉಪಮನ್ಯುವು ಭಗವಾನ್ ಶಿವನ ಆರಾಧನೆ ಮಾಡಲು ನಿಶ್ಚಯಿಸಿದನು. ಅವನು ತಪಸ್ಸಿಗೆ ಹಿಮಾಲಯ ಪರ್ವತಕ್ಕೆ ಹೋದನು ಹಾಗೂ ಅಲ್ಲಿ ಗಾಳಿಯನ್ನು ಸೇವಿಸುತ್ತಾ ಇರತೊಡಗಿದನು. ಅವನು 8 ಇಟ್ಟಿಗೆಗಳ ಒಂದು ಮಂದಿರವನ್ನು ನಿರ್ಮಿಸಿ ಅದರಲ್ಲಿ ಮೃತ್ತಿಕಾ ಶಿವಲಿಂಗವನ್ನು ಸ್ಥಾಪಿಸಿ ಮಾತೆ ಪಾರ್ವತಿ ಸಹಿತ ಶಿವನನ್ನು ಆವಾಹಿಸಿದನು. ಅನಂತರ ಕಾಡಿನ ಪತ್ರ ಪುಷ್ಪಗಳನ್ನು ತಂದು ಭಕ್ತಿಭಾವದಿಂದ ಪಂಚಾಕ್ಷರ ಮಂತ್ರವನ್ನು ಉಚ್ಚರಿಸುತ್ತಾ ಸಾಂಬ ಶಿವನ ಪೂಜೆಯನ್ನು ಮಾಡತೊಡಗಿದನು. ಪಾರ್ವತಿ ಸಹಿತ ಶಿವನನ್ನು ಧ್ಯಾನಿಸುತ್ತಾ ಅವನನ್ನು ಪೂಜಿಸಿ ಬಳಿಕ ಅವನು ಪಂಚಾಕ್ಷರ ಮಂತ್ರದ ಜಪ ಮಾಡುತ್ತಿದ್ದನು. ಹೀಗೆ ದೀರ್ಘಕಾಲದವರೆಗೆ ಅವನು ಭಾರಿ ತಪಸ್ಸನ್ನು ಮಾಡಿದನು. ಮುನಿಯೇ, ಬಾಲಕ ಉಪಮನ್ಯುವಿನ ತಪಸ್ಸಿನಿಂದ ಚರಾಚರ ಪ್ರಾಣಿಗಳ ಸಹಿತ ತ್ರಿಭುವನಗಳು ಸಂತಪ್ತವಾದವು.
ಆಗ ದೇವತೆಗಳ ಪ್ರಾರ್ಥನೆಯಂತೆ ಭಕ್ತಿ ಭಾವವನ್ನು ಪರೀಕ್ಷಿಸಲಿಕ್ಕಾಗಿ ಭಗವಾನ್ ಶಂಕರನು ಅವನ ಸಮೀಪಕ್ಕೆ ಬಂದನು. ಆಗ ಶಿವನು ದೇವರಾಜ ಇಂದ್ರನ ಮತ್ತು ಪಾರ್ವತಿಯು ಶಚಿಯ, ನಂದೀಶ್ವರ ವೃಷಭನು ಐರಾವತನ ಹಾಗೂ ಸಮಸ್ತ ಶಿವನ ಗಣಗಳು ದೇವತೆಗಳ ರೂಪಗಳನ್ನು ಧರಿಸಿದರು. ಬಳಿಗೆ ಬಂದು ಸುರೇಶ್ವರ ಅಂದರೆ ಇಂದ್ರನ ರೂಪಧಾರಿ ಶಿವನು ಬಾಲಕ ಉಪಮನ್ಯುವಿಗೆ ವರವನ್ನು ಕೇಳಲು ಹೇಳಿದನು. ಉಪಮನ್ಯುವು ಮೊದಲಿಗೆ ಶಿವಭಕ್ತಿಯನ್ನು ಕೇಳಿದನು. ಮತ್ತೆ ಸುರೇಶ್ವರನು ತನ್ನನ್ನು ಇಂದ್ರನೆಂದು ಹೇಳಿ ಶಿವನನ್ನು ನಿಂದಿಸಿದಾಗ ಆ ಬಾಲಕನು ಭಗವಾನ್ ಶಿವನನ್ನು ಬಿಟ್ಟು ಬೇರೆ ಯಾರಲ್ಲಿಯೂ ಏನನ್ನು ಪಡೆಯಲು ಬಯಸುವುದಿಲ್ಲ ಎಂದು ನುಡಿದನು. ಅವನು ಇಂದ್ರನನ್ನು ಕೊಂದು ತಾನು ಸಾಯಲು ಸಿದ್ಧನಾದನು. ಅವನು ಪ್ರಯೋಗಿಸಿದ ಅಘೋರಾಸ್ತ್ರವನ್ನು ನಂದಿಯು ಹಿಡಿದು ಬಿಟ್ಟನು ಮತ್ತು ಅವನು ತನ್ನನ್ನು ಸುಟ್ಟುಕೊಂಡು ಉರಿಸಿದ ಅಗ್ನಿಯನ್ನು ಶಿವನು ಶಾಂತಗೊಳಿಸಿದನು. ಮತ್ತೆ ಅವರೆಲ್ಲರೂ ತಮ್ಮ ನಿಜರೂಪಗಳಲ್ಲಿ ಪ್ರಕಟರಾದರು. ಶಿವನು ಉಪಮನ್ಯುವನ್ನು ತನ್ನ ಪುತ್ರನೆಂದು ತಿಳಿದು ಅವನ ಶಿರವನ್ನು ಆಘ್ರಾಣಿಸಿ ಹೇಳುತ್ತಾನೆ, ಮಗು, ನಾನು ನಿನ್ನ ತಂದೆ ಮತ್ತು ನೀ ಪಾರ್ವತಿಯು ನಿನ್ನ ತಾಯಿಯಾಗಿದ್ದಾಳೆ. ಇಂದಿನಿಂದ ನಿನಗೆ ಸನಾತನ ಕುಮಾರತ್ವವು ಪ್ರಾಪ್ತವಾಗುವುದು. ನಾನು ನಿನಗೆ ಹಾಲು, ಮೊಸರು, ಜೇನಿನ ಸಾವಿರಾರು ಸಮುದ್ರಗಳನ್ನು ಕೊಡುವೆನು. ಭಕ್ಷ್ಯ, ಭೋಜ್ಯ ಮೊದಲಾದ ಪದಾರ್ಥಗಳ ಸಮುದ್ರವು ನಿನಗೆ ಸುಲಭವಾಗುವುದು. ನಾನು ನಿನಗೆ ಅಮರತ್ವ ಹಾಗೂ ಗಣಗಳ ಗಣಾಧಿಪತ್ಯವನ್ನು ಕರುಣಿಸುವೆನು. ಹೀಗೆ ಹೇಳಿ ಶಂಭುವು ಉಪಮನ್ಯುವಿಗೆ ಅನೇಕ ದಿವ್ಯ ವರವನ್ನು ಕೊಟ್ಟು ಪಾಶುಪತ ವ್ರತ, ಪಾಶುಪತ ಜ್ಞಾನ ಹಾಗೂ ವ್ರತಯೋಗವನ್ನು ಉಪದೇಶಿಸಿದನು. ಪ್ರವಚನದ ಶಕ್ತಿಯನ್ನು ಕೊಟ್ಟು ತನ್ನ ಪರಮ ಪದವನ್ನು ಅರ್ಪಿಸಿದನು. ಮತ್ತೆ ಎರಡೂ ಕೈಗಳಿಂದ ಉಪಮನ್ಯುವನ್ನು ಬಿಗಿದಪ್ಪಿ ಶಿರವನ್ನು ಆಘ್ರಾಣಿಸಿ ಪಾರ್ವತೀ ದೇವಿಗೆ ಅರ್ಪಿಸುತ್ತಾ, ಇವನು ನಿನ್ನ ಪುತ್ರನಾಗಿರುವನು ಎಂದು ಹೇಳಿದನು. ಪಾರ್ವತಿಯು ಬಹಳ ಪ್ರೀತಿಯಿಂದ ಅವನ ಮಸ್ತಕದಲ್ಲಿ ಕೈಯನ್ನಿರಿಸಿ ಅವನಿಗೆ ಅಕ್ಷಯ ಕುಮಾರ ಪದವನ್ನು ಕರುಣಿಸಿದಳು. ಶಿವನು ಸಂತುಷ್ಟನಾಗಿ ಅವನಿಗೆ ಪಿಂಡೀಭೂತ ಹಾಗೂ ಅವಿನಾಶಿ ಸಾಕಾರ ಕ್ಷೀರ ಸಮುದ್ರವನ್ನು ಒದಗಿಸಿಕೊಟ್ಟನು. ಜೊತೆಗೆ ಯೋಗ ಸಂಬಂಧಿ ಐಶ್ವರ್ಯ, ನಿತ್ಯ ಸಂತೋಷ, ಅಕ್ಷಯ ಬ್ರಹ್ಮವಿದ್ಯೆ ಹಾಗೂ ಉತ್ತಮ ಸಮೃದ್ಧಿಯನ್ನು ಕೊಟ್ಟನು. ಅವನ ಕುಲ ಮತ್ತು ಗೋತ್ರ ಅಕ್ಷಯವಾಗುವಂತೆ ವರವನ್ನು ಕೊಟ್ಟನು. ನಿನ್ನ ಈ ಆಶ್ರಮದಲ್ಲಿ ನಾನು ನಿತ್ಯವೂ ವಾಸಿಸುವೆನೆಂದು ಹೇಳಿದನು. ಇಷ್ಟು ಹೇಳಿ ಶಿವನು ಅಂತರ್ಧಾನನಾದನು. ಉಪಮನ್ಯುವು ವರಗಳನ್ನು ಪಡೆದು ಸಂತೋಷವಾಗಿ ಮನೆಗೆ ಬಂದನು. ಅವನು ತಾಯಿಯಲ್ಲಿ ಎಲ್ಲವನ್ನೂ ಅರುಹಿದನು. ಅದನ್ನು ಕೇಳಿ ತಾಯಿಗೆ ತುಂಬಾ ಹರ್ಷವಾಯಿತು. ಉಪಮನ್ಯುವು ಎಲ್ಲರಿಗೂ ಪೂಜ್ಯನು, ಹೆಚ್ಚು ಸುಖಿಯೂ ಆದನು.
ಅಯ್ಯ, ಹೀಗೆ ನಾನು ನಿಮಗೆ ಪರಮೇಶ್ವರನ ಸುರೇಶ್ವರ ಅವತಾರವನ್ನು ವರ್ಣಿಸಿರುವೆನು. ಈ ಅವತಾರವು ಸತ್ಪುರುಷರಿಗೆ ಸುಖಪ್ರದವಾಗಿದೆ. ಸುರೇಶ್ವರ ಅವತಾರದ ಈ ಕಥೆಯು ಪಾಪವನ್ನು ದೂರಗೊಳಿಸಿ ಸಂಪೂರ್ಣ ಮನೋವಾಂಛಿತ ಫಲಗಳನ್ನು ಕೊಡುವುದು. ಇದನ್ನು ಭಕ್ತಿಯಿಂದ ಹೇಳುವವನು ಕೇಳುವವನು ಸಂಪೂರ್ಣ ಸುಖಗಳನ್ನು ಭೋಗಿಸಿ ಅಂತ್ಯದಲ್ಲಿ ಶಿವನನ್ನು ಹೊಂದುವನು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.